ಸ್ನೇಹಿತರೆ, ಹಿಂದೆ ಭಾರತಕ್ಕೆ ಬಂದ ಬ್ರಿಟಿಷರು ಏನ್ ಮಾಡಿದ್ರು ಹೇಳಿ? ಈ ಶ್ರೀಮಂತ ನೆಲದಲ್ಲಿದ್ದ ಅಪಾರ ಸಂಪತ್ತನ್ನ ನೂರಾರು ವರ್ಷಗಳ ಕಾಲ ಕೊಳ್ಳೆ ಹೊಡೆದ್ರು, ಬಾಚಿ ತಿಂದು ತೇಗಿದ್ರು, ತಮ್ಮ ದೇಶಕ್ಕೆ ತಗೊಂಡು ಹೋದ್ರು. ವ್ಯಾಪಾರಕ್ಕೆ ಅಂತ ಬಂದವರು ನಂತರ ನಮ್ಮದೇ ದೇಶವನ್ನೇ ಆಳಿದ್ರು. ನಮ್ಮವರೇ ಇಲ್ಲಿ ಗುಲಾಮರಾದ್ರು. ಮುಂದೊಂದು ದಿನ ನಮ್ಮ ಕೊಡಗು ಜಿಲ್ಲೆಗೂ ಇಂತಹದ್ದೇ ಪರಿಸ್ಥಿತಿ ಬರಬಹುದು ಅಂತ ನಿಮ್ಗನ್ಸೋದಿಲ್ವಾ? ಖಂಡಿತವಾಗಿಯೂ ಈ ಪರಿಸ್ಥಿತಿ ಬರುತ್ತೆ. ಹಿಂದೆ ಹೇಗೆ ಭಾರತ ಇಂಗ್ಲಿಷರ ವಸಾಹತು ಆಗಿತ್ತೋ ಅದೇ ತರಹ ಕೊಡಗು ಜಿಲ್ಲೆಯು ಮುಂದೊಂದು ದಿನ ಕಂಡವರ ವಸಾಹತು ಕಾಲೋನಿಯಾಗತ್ತೆ. ಈಗಾಗಲೇ ಕೊಡಗು ಜಿಲ್ಲೆ ನವ ವಸಾಹತು ಶಾಹಿಯ ತೆಕ್ಕೆಗೆ ಬಿದ್ದಾಗಿದೆ. ಅದ್ಹೇಗೆ ಕೊಡಗು ಬೇರೆಯವರ ವಸಾಹತು ಆಗತ್ತೆ, ನಾವ್ಯಾಕೆ ಬೇರೆಯವರ ಗುಲಾಮರಾಗ್ತೀವಿ ಅಂತ ನಿಮ್ಗನ್ನಿಸ್ಬಹುದು. ಇದನ್ನ ಸ್ವಲ್ಪ ಇನ್ ಡೀಟೇಲ್ ಆಗಿ ಅನಲೈಸ್ ಮಾಡೋಣ. ನಮ್ಮ ಕೊಡಗು ಹೇಗೆ ನವವಸಾಹತುಶಾಹಿಗಳ ಕಪಿಮುಷ್ಟಿಗೆ ಸಿಕ್ಕಿಕೊಳ್ತಾ ಇದೆ, ಯಾರು ಆ ವಸಾಹತುಶಾಹಿಗಳು, ಅವರು ಹೇಗೆ ನಮ್ಮ ಜಿಲ್ಲೆಯನ್ನ ಶೋಷಣೆ ಮಾಡ್ತಾ ಇದ್ದಾರೆ, ಮುಂದೊಂದು ದಿನ ಅದರ ಪರಿಣಾಮಗಳು ನಮ್ಮ ಜಿಲ್ಲೆಯ ಸಂಸ್ಕೃತಿ, ಪ್ರಕೃತಿ, ಸಮಾಜದ ಮೇಲೆ ಹೇಗಾಗುತ್ತೆ ಅನ್ನೋದನ್ನ ಎಕ್ಸಾಂಪಲ್ ಸಮೇತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ, ನೋಡ್ತಾ ಹೋಗಿ. ಕೊಡಗು ಬೇರೆಯವರ ವಸಾಹತು ಆಗ್ತಾ ಇದೆ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಕೊಡಗಿನ ಅತ್ಯಮೂಲ್ಯ ಭೂಮಿ ಮತ್ತು ಪ್ರಾಕೃತಿಕ ಸಂಪತ್ತು ಹೊರ ರಾಜ್ಯದವರ ಪಾಲಾಗ್ತಾ ಇರೋದಕ್ಕೆ. ಕಳೆದ ನಾಲ್ಕೈದು ವರ್ಷಗಳಲ್ಲಿ ಕೊಡಗಿನ ಸಾವಿರಾರು ಎಕರೆ ಭೂಮಿಯನ್ನ ಅನ್ಯ ರಾಜ್ಯದ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಖರೀದಿ ಮಾಡಿದ್ದಾರೆ. ಅಂದ್ರೆ ನಮ್ಮ ಜಿಲ್ಲೆ ನಿಧಾನವಾಗಿ ಬೇರೆಯವರ ತೆಕ್ಕೆಗೆ ಜಾರ್ತಾ ಇದೆ ಅನ್ನೋದು. ಇದಕ್ಕೆ madikaeri ನಗರದ ಸುತ್ತಮುತ್ತಲಿನ ಒಂದಷ್ಟು ಉದಾಹರಣೆಗಳನ್ನು ಕೊಡ್ತೇನೆ. ಈ ಸೀನ್ ನೋಡಿ. ಇದು madikaeri ನಗರದ ಮಂಗಳಾದೇವಿ ನಗರದ ಬೃಹತ್ ಬೆಟ್ಟ. ಸುದರ್ಶನ ಸರ್ಕಲ್ನಿಂದ ನಾವು ಬಲಕ್ಕೆ ಚೆಟ್ಟಳ್ಳಿ ದಾರಿಯಲ್ಲಿ ಹೋಗುವಾಗ ಬಲಬದಿಯಲ್ಲಿ ಸಿಗುತ್ತಲ್ಲ ದೊಡ್ಡ ಬೆಟ್ಟ, ಅದರ ಮತ್ತೊಂದು ಬದಿ ಇದು. ಅಂದ್ರೆ ನಾವು ಕ್ರಿಸ್ಟಲ್ ಹಾಲ್ ಮೂಲಕ ಮುಂದಕ್ಕೆ ಹೋದ್ರೆ ನೇರವಾಗಿ ಇಲ್ಲಿಗೆ ಹೋಗ್ತೇವೆ. ಈ ಬೆಟ್ಟದ ನೂರಾರು ಎಕರೆ ಜಾಗ ಒಂದು ಕಾಲದಲ್ಲಿ ಜಿಲ್ಲೆಯ ಪ್ರತಿಷ್ಠಿತ ಕುಟುಂಬವೊಂದಕ್ಕೆ ಸೇರಿತ್ತು. ಅಲ್ಲಿಂದ ಅದನ್ನ ಅವರು ಯಾರಿಗೋ ಮಾರಿದ್ರು. ಅವರಿಂದ ಅದನ್ನ ಆಂಧ್ರ ಮೂಲದ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಖರೀದಿ ಮಾಡ್ತಾರೆ. ಖರೀದಿ ಮಾಡಿ ಈಗ ಏನ್ ಮಾಡಿದ್ದಾರೆ ನೋಡಿ.
ಇಡೀ ಬೆಟ್ಟವನ್ನ ಬಗೆದು ಅಲ್ಲಿ ಸುಮಾರು ಆರ್ನೂರು ವಿಲ್ಲಾಗಳನ್ನ ಮಾಡ್ಲಿಕ್ಕೆ ಹೊರಟಿದ್ದಾರಂತೆ. ಅದು ರೆಸಾರ್ಟ್ ವಿಲ್ಲಾಗಳೋ ಅಥವಾ ಖಾಸಗಿ ಮಾರಾಟಕ್ಕೋ ಗೊತ್ತಿಲ್ಲ, ಆದ್ರೆ ಆರ್ನೂರಕ್ಕೂ ಅಧಿಕ ಸೈಟ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇದನ್ನ ಖರೀದಿ ಮಾಡ್ಲಿಕ್ಕೆ ಬರೋವ್ರಿಗೆ ಸುತ್ತಲಿನ ಪ್ರಕೃತಿ, ಬೆಟ್ಟ ಗುಡ್ಡ, ಹಸಿರನ್ನ ತೋರಿಸಿ ಸ್ವರ್ಗದ ಫೀಲ್ ಬರೋ ಹಾಗೆ ಮಾಡ್ತಾರೆ. ಅಂದ್ಹಾಗೆ ಕೊಡಗಿನವರಂತೂ ಇಲ್ಲಿ ಬಂದು ವಿಲ್ಲಾ ಖರೀದಿ ಮಾಡಲ್ಲ. ಬಹುತೇಕ ಹೊರ ಜಿಲ್ಲೆ ಅಥವಾ ಹೊರ ರಾಜ್ಯದ ಜನರೇ ಬಂದು ಸೈಟ್ ಅಥವಾ ವಿಲ್ಲಾ ಪರ್ಚೇಸ್ ಮಾಡ್ತಾರೆ. ರೆಸಾರ್ಟ್ ಅಥವಾ ವಿಲ್ಲಾ ಮಾಡ್ಲಿಕ್ಕೆ ಅದೆಷ್ಟು ಮರಗಿಡಗಳನ್ನ ಕಡಿದ್ರು ನೋಡಿ, ಇಡೀ ಬೆಟ್ಟವೇ ಶೇಪ್ ಔಟ್ ಆಗಿದೆ. ಇದೇ ಮಳೆಗಾಲದಲ್ಲಿ ಆಗ್ಲೇ ಅಲ್ಲಿ ಲ್ಯಾಂಡ್ ಸ್ಲೈಡ್ ಕೂಡ ಆಗ್ಲಿಕ್ಕೆ ಶುರುವಾಗಿದೆ. ಮರಗಳನ್ನ ಉಳಿಸಿಕೊಂಡು ಕಾಫಿ ತೋಟ ಮಾಡಿದ್ರೂ ಪ್ರಕೃತಿಗೆ ಅಷ್ಟೊಂದು ನಷ್ಟ ಆಗ್ತಿರ್ಲಿಲ್ಲ. ಆದ್ರೆ ಇವರು ಮಾಡಿದ ಅನಾಚಾರಕ್ಕೆ ಮುಂದೊಂದು ದಿನ ಭಾರೀ ದೊಡ್ಡ ಬೆಲೆ ತೆರಬೇಕಾಗತ್ತೆ. ಈ ಭೂಮಿ ಖರೀದಿ ಮಾಡ್ಲಿಕ್ಕೆ ಆ ರಿಯಲ್ ಎಸ್ಟೇಟ್ ಉದ್ಯಮಿ ಅಬ್ಬಬ್ಬ ಅಂದ್ರೆ ಹತ್ತರಿಂದ ಇಪ್ಪತ್ತು ಕೋಟಿ ಖರ್ಚು ಮಾಡಿರ್ತಾನೆ. ಆದ್ರೆ ಅದೇ ಐವತ್ತು ಎಕರೆ ಜಾಗದಲ್ಲಿ ಆರ್ನೂರು ಸೈಟ್ ಸೇಲ್ ಮಾಡ್ತಾನೆ. ಒಂದು ಸೈಟ್ಗೆ ಕನಿಷ್ಠ ನಲವತ್ತು ಲಕ್ಷ ಅಂದ್ರೂನು ಅವನು ಸಂಪಾದನೆ ಮಾಡೋ ಹಣ ಎಷ್ಟು ಗೊತ್ತಾ? ಬರೋಬ್ಬರಿ ಇನ್ನೂರ ನಲವತ್ತು ಕೋಟಿ ರೂಪಾಯಿ. ಎಂತಹ ದಂಧೆ ಅಲ್ವಾ ಇದು? ಇದನ್ನೇ ತಾನೇ ಹಿಂದೆ ಬ್ರಿಟಿಷರು ಮಾಡಿದ್ದು. ಈಗ ಹೊರ ರಾಜ್ಯದ ಜನರು ಬಂದು ಕೊಡಗು ಜಿಲ್ಲೆಯನ್ನ ಕೊಳ್ಳೆ ಹೊಡಿತಾ ಇರೋದು ವಸಾಹತುಶಾಹಿ ತಾನೇ. ಮೊನ್ನೆ ಮೊನ್ನೆ ಕಾಲೂರು ಗ್ರಾಮದಲ್ಲಿ ಸುಮಾರು ಮುನ್ನೂರು ಎಕರೆ ಜಮ್ಮ ಜಾಗವನ್ನು ಬಹಳ ಅಂದ್ರೆ ಬಹಳ ಕಡಿಮೆ ಬೆಲೆಗೆ ಆಂಧ್ರ ಪ್ರದೇಶದ ಉದ್ಯಮಿಗಳಿಗೆ ಸ್ಥಳೀಯರೇ ಮಾರಿದ್ದಾರಂತೆ. ಅಯ್ಯೋ, ಬರೇ ಕಾಡು, ಜಾಸ್ತಿ ಮಳೆ, ಏನ್ ಮಾಡೋದು, ಜಾಗವೇ ಬೇಡ ಅಂತ ಮಾರಿದ್ದಾರಂತೆ. ಇಂತಹ ಕಾಡು ಮೇಡು ಬೆಟ್ಟ ಗುಡ್ಡಗಳಲ್ಲಿ ನಾವು ಹುಟ್ಟಿದ್ದೇವೆ ಅಂದಮೇಲೆ ಇಲ್ಲಿನ ಕಷ್ಟಗಳನ್ನ ಸಹಿಸ್ಕೋಬೇಕು. ಸೇನೆಗೆ ಸೇರಿದ್ಮೇಲೆ ಬಾರ್ಡರಲ್ಲಿ ಯುದ್ಧ ಮಾಡಕ್ಕಾಗಲ್ಲ ಅನ್ನೋಕ್ಕಾಗತ್ತಾ? ಹಾಗೇನೆ ನಮ್ಮ ಕೊಡಗಿನವರ ಬದುಕು ಕೂಡ. ನಾವು ಪ್ರಕೃತಿಯ ಮಕ್ಕಳು. ಕೊಡಗು ಜಿಲ್ಲೆಯಲ್ಲಿ ಆಂಧ್ರ ಅಥವಾ ತೆಲಂಗಾಣದ ಉದ್ಯಮಿಗಳೇ ಯಾಕೆ ಜಾಸ್ತಿ ಬರ್ತಾರೆ ಗೊತ್ತಾ?
ಯಾಕಂದ್ರೆ ಅವರಿಗೆ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಿಂದ ನೂರಾರು ಕೋಟಿ ರೂಪಾಯಿ ಸಾಲ ಹಣ ಬಡ್ಡಿ ಇಲ್ಲದೇನೆ ಸಿಗುತ್ತೆ ಅನ್ನೋ ಮಾತಿದೆ. ಆ ಹಣವನ್ನ ಇಲ್ಲಿ ತಂದು ಹೂಡಿಕೆ ಮಾಡ್ತಾ ಇದ್ದಾರಂತೆ. ಅಂದ್ರೆ ಕೊಡಗಿನ ಪ್ರಕೃತಿ ಅನ್ನೋದು ಚಿನ್ನದ ಮೊಟ್ಟೆ ಇಡೋ ಕೋಳಿ. ಅದಕ್ಕೆ ನಮ್ಮ ನೆಲದಲ್ಲಿ ಕಂಡವರು ಬಂದು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಸಂಪತ್ತನ್ನ ಬಗೀತಾ ಇದ್ದಾರೆ. ಈಗ ಎಕ್ಸಾಂಪಲ್ ಟು, ಇದು ಮಕ್ಕಂದೂರು ಗ್ರಾಮದ ಒಂದ್ ಕಡೆ ಇರೋ ಒಂದೂವರೆ ಎಕರೆ ಜಾಗ. ಇದನ್ನ ವರ್ಷದ ಹಿಂದೆ ಸ್ಥಳೀಯರೊಬ್ಬರು ಆಂಧ್ರ ಪ್ರದೇಶದ ಉದ್ಯಮಿಯೊಬ್ಬರಿಗೆ ಮಾರ್ತಾರೆ. ಎಕರೆಗೆ ಅಬ್ಬಬ್ಬ ಅಂದ್ರೆ ಮೂವತ್ತರಿಂದ ಮೂವತ್ತೈದು ಲಕ್ಷಕ್ಕೆ ಮಾರಿರಬಹುದು. ಆ ಉದ್ಯಮಿ ಏನ್ ಮಾಡಿದ್ದಾನೆ ಅಂದ್ರೆ, ಇಲ್ಲೇ ಲೋಕಲ್ ಬ್ರೋಕರ್ಗಳನ್ನ ಇಟ್ಕೊಂಡು ಒಂದೂವರೆ ಎಕರೆ ಜಾಗವನ್ನು ಭೂ ಪರಿವರ್ತನೆ ಸಹ ಮಾಡದೆ ಅಕ್ರಮವಾಗಿ ಲೇಔಟ್ ಮಾಡಿ ಮಾರಾಟ ಮಾಡ್ತಾ ಇದ್ದಾನೆ. ಒಂದು ಸೈಟ್ ಇಪ್ಪತ್ತರಿಂದ ನಲವತ್ತು ಲಕ್ಷದವರೆಗೆ ಮಾರಾಟ ಆಗ್ತಾ ಇದೆಯಂತೆ. ಪಾಪ ಯಾರ್ಯಾರೋ ಸಾಲ ಸೋಲ ಮಾಡಿ ಸೈಟ್ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಆ realestate ಉದ್ಯಮಿ ಇನ್ವೆಸ್ಟ್ ಮಾಡಿದ್ದು ಅಬ್ಬಬ್ಬ ಅಂದ್ರೆ ಐವತ್ತು ಲಕ್ಷ. ಆದ್ರೆ ಸೈಟ್ ಸೇಲ್ ಮಾಡಿ ಸಂಪಾದನೆ ಮಾಡ್ತಾ ಇರೋದು ಸುಮಾರು ನಾಲ್ಕು ಕೋಟಿ ರೂಪಾಯಿ. ಕೊಡಗಿನ ಸಂಪತ್ತನ್ನು ಕಂಡವರು ಕೊಳ್ಳೆ ಹೊಡೆಯೋದು ಅಂದ್ರೆ ಇದೇ ತಾನೆ. ಅಂದಹಾಗೆ ಈ ಜಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಲ್ಯಾಂಡ್ ಸ್ಲೈಡ್ ಆದ ಬೆಟ್ಟದ ಮತ್ತೊಂದು ಭಾಗ. ಯಾವತ್ತೂ ಡೇಂಜರೇ. ಮತ್ತೊಂದು ವಿಚಾರ ಅಂದ್ರೆ ಮಕ್ಕಂದೂರಿನ ಆ ಜಾಗ ಮೂಡ ವ್ಯಾಪ್ತಿಗೆ ಬರುತ್ತೆ ಮತ್ತು ಗ್ರೀನ್ ಬೆಲ್ಟ್ಗೆ ಬರೋದ್ರಿಂದ ಅಲ್ಲಿ ಲ್ಯಾಂಡ್ ಕನ್ವರ್ಷನ್ ಆಗಲ್ಲ, ಮನೆ ಕಟ್ಟೋಕ್ಕೂ ಆಗಲ್ಲ. ಸೈಟ್ ಪರ್ಚೇಸ್ ಮಾಡಿದವರು ಲಬಲಬೋ ಅಂತ ಬಾಯ್ ಬಡ್ಕೋಬೇಕು ಅನ್ಸುತ್ತೆ. ಇವೆಲ್ಲ ಕೆಲವು ಎಕ್ಸಾಂಪಲ್ಗಳಷ್ಟೇ.
ಇದು ಓಪನ್ ಆಗಿ ನಡೀತಾ ಇದೆ ಇದು. ಮತ್ತು ಅದರ ಒಂದು ಭಾಗ ಹಿಂದೆ ಹಿಂಭಾಗ ಹೋದರೆ ಕಂಪ್ಲೀಟು ಬರೆ ಜರಿದಿದೆ ಕಳೆದ ಸಾವಿರದ ಮಳೆಗಾಲದಲ್ಲಿ. ಅದು ತುಂಬ ಫ್ರೆಜೈಲ್ ಲ್ಯಾಂಡು, ಅಷ್ಟು ಗಟ್ಟಿ ಲ್ಯಾಂಡ್ ಇಲ್ಲ. ಈ ತಗೊಳ್ಳೋರೆಲ್ಲ ಪಾಪದವರಿದ್ದಾರೆ, ಆರ್ಮಿಯವರಿದ್ದಾರೆ, ಕೆಲವರು ಬಡತನದಲ್ಲಿದ್ದಾರೆ, ಏನೋ ಒಂದು ಜಾ ಸೈಟ್ ಸಿಗ್ತದೆ ತಗೊಳ್ತಾ ಇದ್ದಾರೆ. ಇದು ಟೋಟಲಿ ಇಲ್ಲಿಗಲ್ ನಡೀತಾ ಇದೆ, ಕನ್ವರ್ಷನ್ ಆಗಿಲ್ಲ, ಅದು ಕನ್ವರ್ಷನ್ ಆಗೋದು ಇಲ್ಲ. ಮೂಡೋದಲ್ಲಿ ಅಪ್ಲಿಕೇಶನ್ ಕೊಟ್ಟಿಲ್ಲ, ಯಾವುದೇ ಒಂದು ಡಾಕ್ಯುಮೆಂಟ್ ಇಲ್ಲದೆ ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದಾರೆ. ಇದರಿಂದ ಜನರಿಗೆ ತುಂಬ ತೊಂದರೆ ಆಯ್ತದೆ, ಯಾರೂ ಅವರ ಹೆಸರಿಗೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಒಂಥರ ಅವ್ರನ್ನ ಬಡ ಜನರ, ಮುಗ್ಧ ಜನರನ್ನು ಮೋಸ ಮಾಡಿ ಹಣ ಮಾಡ್ತಾ ಇದ್ದಾರೆ ಒಂದು ಒಂದು ಗ್ಯಾಂಗಿಲ್ಲಿ.
ಇನ್ನು ಜಿಲ್ಲೆಯಲ್ಲಿರೋ ಪ್ರತಿಷ್ಠಿತ ರೆಸಾರ್ಟ್ಗಳ ವಿಷಯಕ್ಕೆ ಬರೋಣ. ಎಲ್ಲಿಂದಲೋ ಬಂದವರು ಇಲ್ಲಿ ಜಾಗ ಖರೀದಿ ಮಾಡಿ ರೆಸಾರ್ಟ್ ಕಟ್ಟಿ ಕೋಟಿ ಕೋಟಿ ಸಂಪಾದನೆ ಮಾಡ್ತಾ ಇದ್ದಾರೆ. ಇದು ಕೂಡ ನಮ್ಮ ಕೊಡಗನ್ನ ಕೊಳ್ಳೆ ಹೊಡೆಯುತ್ತಾನೆ.
ಇನ್ನು ಸುಂಟಿಕೊಪ್ಪದ ಸುತ್ತಮುತ್ತಲೂ ಇತ್ತೀಚೆಗೆ ಎರಡು ಎಸ್ಟೇಟ್ಗಳಲ್ಲಿ ಮುನ್ನೂರ ಐವತ್ತಕ್ಕೂ ಅಧಿಕ ಮರಗಳನ್ನ ಕಡಿದಿದ್ದಾರೆ. ಕಾಫಿ ಗಿಡಕ್ಕೆ ನೆರಳು ಜಾಸ್ತಿ ಅಂತ ಮರ ಕಡ್ದಿದ್ದಾರಂತೆ. ಅರಣ್ಯ ಇಲಾಖೆ ಕೂಡ ಅದಕ್ಕೆ ಅಕ್ರಮವಾಗಿ ಅನುಮತಿ ಕೊಟ್ಟಿದೆ. ಕೊಡಗಿನಲ್ಲಿ ಎಲ್ಲಾದ್ರೂ ನೆರಳು ಜಾಸ್ತಿ ಅಂತ ಮರಗಳನ್ನೇ ಕಡಿತಾರಾ? ಮರದ ಕೊಂಬೆಗಳನ್ನಷ್ಟೇ ಕಡಿಯಬೇಕಲ್ವಾ? ಅಂದಹಾಗೆ ಈ ಎಸ್ಟೇಟ್ ಓನರ್ಗಳು ತಮಿಳುನಾಡಿನವರು. ಕಡಿದ ಮರಗಳಲ್ಲಿ ಬಹುತೇಕ ಬೀಟೆ ಮರಗಳು. ಇವಾಗ ಅರ್ಥ ಮಾಡ್ಕೋಬೇಕು ಮರ ಕಡಿದ ಉದ್ದೇಶ ಏನು ಅನ್ನೋದು. ಹಾಗೆಯೇ ಸೋಮವಾರಪೇಟೆ ತಾಲೂಕಿನ ಮಕ್ಕಳಗುಡಿ ಬೆಟ್ಟದಂಥ ಅತಿ ಸೂಕ್ಷ್ಮ ಪ್ರದೇಶದಲ್ಲೂ ಬೃಹತ್ ರೆಸಾರ್ಟ್ ಒಂದು ನಿರ್ಮಾಣವಾಗ್ತಾ ಇದೆ. ಬೆಟ್ಟಗಳನ್ನ ಬಗಿತಾ ಇದ್ದಾರೆ, ಮರಗಳನ್ನ ಎರ್ರಾಬಿರ್ರಿ ಕಡಿತಾ ಇದ್ದಾರೆ. ಇನ್ನೊಂದು ಭಯಾನಕ ಸ್ಟೋರಿ ಹೇಳ್ತೇನೆ. ಕೊಡಗು ಕೇರಳ ಗಡಿಯಲ್ಲಿ ಮುಂಡ್ರೋಟು ರಿಸರ್ವ್ ಫಾರೆಸ್ಟ್ ಇದೆ. ಇದು ಸಾಮಾನ್ಯವಾದ ಫಾರೆಸ್ಟ್ ಅಲ್ಲ, ಎವರ್ ಗ್ರೀನ್ ಡೆನ್ಸ್ ಫಾರೆಸ್ಟ್. ಅಲ್ಲಿ ಒಂದಷ್ಟು ಖಾಸಗಿ ಜಾಗವೂ ಇದೆ. ಇಲ್ಲಿಗೆ ಹೋಗ್ಬೇಕು ಅಂದ್ರೆ ಕೊಡಗಿನ ಮೂಲಕ ದಾರಿ ಇಲ್ಲ. ಕೇರಳಕ್ಕೆ ಹೋಗಿ ಜೀಪಲ್ಲಿ ಬೆಟ್ಟ ಹತ್ತಬೇಕು. ಅಂತಹ ಸ್ಥಳದಲ್ಲೂ ಕೇರಳದ ಮಾಫಿಯಾಗಳು ಐವತ್ತು ಎಕರೆಗೂ ಅಧಿಕ ಕಾಡನ್ನ ಕಡಿದು ಬೆಂಕಿ ಹಾಕಿ ಸುಟ್ಟು ಹೃದಯ ವಿದ್ರಾವಕವಾಗಿ ಕಾಡು ನಾಶ ಮಾಡಿದ್ದಾರೆ. ಬಹುಶಃ ಟಿಂಬರ್ಗಾಗಿ ಇದನ್ನ ಮಾಡಿರಬಹುದು ಅನ್ನೋದು ಜನರ ಡೌಟು. ಇವೆಲ್ಲ ಅರಣ್ಯ ಇಲಾಖೆಗೆ ಗೊತ್ತಿಲ್ಲದೆ ನಡೆಯುತ್ತಾ? Serious question. ಇನ್ನು madikaeri ಸಿಟಿಯ ಔಟ್ಸ್ಕರ್ಟ್ನಲ್ಲಿ ಸುಮಾರು ನೂರ ಹತ್ತು ಎಕರೆ ಜಾಗದಲ್ಲಿ ಭಾರೀ ಪ್ರಮಾಣದ ಲೇಔಟ್ ಆಗ್ತಾ ಇದೆ. ಅದು ಕೂಡ ಹೌಸಿಂಗ್ ಬೋರ್ಡ್ ಅಧೀನದಲ್ಲಿ. ಅಲ್ಲಿ ಅಷ್ಟೊಂದು ಪ್ರಮಾಣದಲ್ಲಿ ಅರಣ್ಯ ನಾಶ ಆಗಿದೆ ಅನ್ನೋದನ್ನ ಊಹೆ ಮಾಡ್ಲಿಕ್ಕೂ ಆಗಲ್ಲ. ಮಂಗಳಾದೇವಿ ನಗರದಲ್ಲಾಗಲಿ, ಮಕ್ಕಂದೂರಿನಲ್ಲಾಗಲಿ, ಮುಂಡ್ರೋಟುವಿನಲ್ಲಾಗಲಿ, ಸುಂಟಿಕೊಪ್ಪದಲ್ಲಾಗಲಿ, ಮಕ್ಕಳ ಗುಡಿ ಬೆಟ್ಟದಲ್ಲಾಗಲಿ ನಡೆಯುತ್ತಿರೋ ಈ ಪ್ರಕೃತಿ ಮಾರಣ ಹೋಮ ಇದೆಯಲ್ಲ, ಯಾಕಾಗಿ ನಡೆಯುತ್ತೆ ಹೇಳಿ? ಜಸ್ಟ್ ದುಡ್ಡು, ಝಣ ಝಣ ಕಾಂಚಾಣಕ್ಕಾಗಿ. ಇಲ್ಲಿ ಒಂದು ಲಾಜಿಕ್ ಅನ್ನು ಅರ್ಥ ಮಾಡ್ಕೋಬೇಕು. ಯಾಕೆ ಈ ಲ್ಯಾಂಡ್ ಮಾಫಿಯಾಗಳು, ರೆಸಾರ್ಟ್ ಮಾಫಿಯಾಗಳು, realestate ಮಾಫಿಯಾಗಳು ಕೊಡಗಿಗೆ ಬರ್ತವೆ, ಲ್ಯಾಂಡ್ ಖರೀದಿ ಮಾಡ್ತವೆ, ರೆಸಾರ್ಟ್ ಲೇಔಟ್ಗಳನ್ನ ಮಾಡ್ತಾರೆ? ಯಾಕಂದ್ರೆ ಇಲ್ಲಿರೋ ಪ್ರಕೃತಿಗಾಗಿ. ಇಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿ ಪ್ರಕೃತಿಯನ್ನ ವಿಶೇಷವಾಗಿ ಬೆಳೆಸಬೇಕಾಗಿಲ್ಲ.
ಬೆಟ್ಟಗಳನ್ನ ಕಟ್ಟಬೇಕಿಲ್ಲ, ಎಲ್ಲಿಂದಲೋ ಮಂಜು ಮಳೆ ಇಬ್ಬನಿಯನ್ನು ತಂದು ಸುರಿಯಬೇಕಿಲ್ಲ. ಎಲ್ಲವೂ ಇಲ್ಲಿ ನ್ಯಾಚುರಲ್ ಆಗಿ ರೆಡಿಮೇಡ್ ಆಗಿ ಸಿಗ್ತವೆ. ಅವರು ಜಸ್ಟ್ ಲ್ಯಾಂಡ್ ಮೇಲೆ ಹೂಡಿಕೆ ಮಾಡಿದ್ರೆ ಸಾಕು, ಬ್ಯೂಟಿಫುಲ್ nature ಸಹಜವಾಗಿಯೇ ಇಲ್ಲಿ ಸಿಗತ್ತೆ. ಅದನ್ನೇ ಅಂದ್ರೆ ನಮ್ಮ ಪ್ರಕೃತಿಯೇ ಅವರಿಗೆ ಬಂಡವಾಳ. ನಮ್ಮ ಕೊಡಗಿನಲ್ಲಿರೋ ಪ್ರಕೃತಿ ಸಂಪತ್ತನ್ನ ಆಂಧ್ರದಲ್ಲೋ ತೆಲಂಗಾಣದಲ್ಲೋ ತಮಿಳುನಾಡಲ್ಲೋ ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಸೃಷ್ಟಿ ಮಾಡಕ್ಕಾಗಲ್ಲ. ಅದು ಅಲ್ಲದೆ ಕೊಡಗಲ್ಲಿ ಭೂಮಿ ಬಿದ್ದು ಸಿಕ್ಕಿದ ಹಾಗೆ ಸಿಗತ್ತೆ. ಅಂದ್ರೆ ಕುಗ್ರಾಮಗಳಲ್ಲಿ ಒಂದು ಎಕರೆ ಭೂಮಿ ಹತ್ತರಿಂದ ಹದಿನೈದು ಲಕ್ಷಕ್ಕೆಲ್ಲ ಸಿಗತ್ತೆ. ಇದು ಸಾವಿರಾರು ಕೋಟಿ ರೂಪಾಯಿ ಹಣ ಇರೋ ಉದ್ಯಮಿಗಳಿಗೆ ಬಿದ್ದು ಸಿಕ್ಕಿದ ಹಾಗೆ ತಾನೇ. ಅದೇ ನೋಡಿ ಈ ಮಾಫಿಯಾಗಳ ದೊಡ್ಡ ಲಾಜಿಕ್. ಇದು ನಮ್ಮ ಜಿಲ್ಲೆಯಲ್ಲಿ ಜಾಗ ಮಾರೋ ದಡ್ಡರಿಗೆ ಎಲ್ಲಿ ಅರ್ಥ ಆಗ್ಬೇಕು ಹೇಳಿ? ಇನ್ನು ಸ್ವಲ್ಪ ಸಿಟಿ ಕಡೆ ಬರುವ, ಕೊಡಗಿನ ಯಾವುದೇ ಪ್ರಮುಖ ಪಟ್ಟಣಗಳನ್ನ ತಗೊಳ್ಳಿ, ಎಲ್ಲ ಕಡೆ ನೂರಾರು ಸ್ಪೈಸಸ್ ಅಂಗಡಿಗಳಿವೆ, ಹೋಟೆಲ್ ಉದ್ಯಮಗಳಿವೆ. ಇವುಗಳಲ್ಲಿ ಬಹುತೇಕ ಅಂಗಡಿಗಳು ಕೇರಳ ಮೂಲದ ವ್ಯಾಪಾರಿಗಳದ್ದು. ಯಾಕೆ ಬರ್ತಾರೆ ಅವರಿಲ್ಲಿಗೆ? ಹಣ ಮಾಡೋಕೆ. ಇಲ್ಲಿಗೆ ಬರೋ ಪ್ರವಾಸಿಗರಿಗೆ ಕೊಡಗಿನ ಸ್ಪೈಸಸ್ ಅಂತ ಕೇರಳದ, ತಮಿಳುನಾಡಿನ ಯಾವುದೋ ಊರಿನ ಪ್ರಾಡಕ್ಟ್ಗಳನ್ನ ಮಾರಿ ಹಣ ಮಾಡ್ತಾರೆ. ಇವರಿಗೂ ಹಣ ಮಾಡೋಕೆ ಕೊಡಗು ಜಿಲ್ಲೆ ಒಂದು ವಸಾಹತು ಇದ್ದ ಹಾಗೆ. ಒಂದ್ ಕಡೆ ಹೊರ ಜಿಲ್ಲೆ, ಹೊರ ರಾಜ್ಯದ realestate ಮಾಫಿಯಾಗಳು ಕೊಡಗನ್ನು ಬಾಚಿ ಕೊಳ್ಳೆ ಹೊಡಿತಾ ಇದ್ದಾರೆ. ಅವರಿಗೆ ಜಾಗ ಮಾರಿದ ನಮ್ಮ ಸ್ಥಳೀಯರು ಅವರ ರೆಸಾರ್ಟ್ನಲ್ಲೇ ಸೆಕ್ಯೂರಿಟಿ ಗಾರ್ಡ್ ಆಗಿ ಅವರಿಗೆ ಸಲ್ಯೂಟ್ ಹೊಡಿತಾ ಇದ್ದಾರೆ. ಹೀಗೆ ಬರುವ ಈ ವ್ಯಾಪಾರಸ್ಥರಿಗೆ ನಮ್ಮ ಭೂಮಿ, ನೆಲ, ಜಲ, ಪ್ರಕೃತಿ ಮೇಲೆ ಸ್ವಲ್ಪವೂ ಅಭಿಮಾನ ಇರಲ್ಲ. ಅವರ ಪಾಲಿಗೆ ಪ್ರಕೃತಿ ಅನ್ನೋದು ಒಂದು ಬಂಡವಾಳ ಅಷ್ಟೆ. ಶ್ರೀಮಂತ ರೆಸಾರ್ಟ್ಗಳಿಗೆ ಬರೋ ಗೆಸ್ಟ್ಗಳ ಎದುರು ನಮ್ಮ ಜಿಲ್ಲೆಯ ಉಮ್ಮತ್ತಾಟ್ ಮಾಡಿಸ್ತಾರಲ್ಲ ಹಾಗೆ. ಇದು ಹೀಗೆ ಮುಂದುವರಿದ್ರೆ ಮುಂದೊಂದು ದಿನ ಕೊಡಗಿನಲ್ಲಿ ಕೊಡಗಿನ ಮೂಲ ನಿವಾಸಿಗಳು ಅಸ್ತಿತ್ವ ಕಳೆದುಕೊಳ್ಳಬೇಕಾಗತ್ತೆ. ನಮ್ಮ ಪ್ರಕೃತಿ ಸಂಸ್ಕೃತಿಯನ್ನು ಕಳೆದುಕೊಳ್ಳಬೇಕಾಗತ್ತೆ. ವ್ಯಾಪಾರಕ್ಕೆ ಬಂದವರು ಮುಂದೊಂದು ದಿನ ಜಿಲ್ಲೆಯ ರಾಜಕೀಯ ಆಡಳಿತದ ಮೇಲೆ ನಿಯಂತ್ರಣ ಸಾಧಿಸ್ತಾರೆ. ಅವರು ಇಲ್ಲಿಯ ಸ್ಥಳೀಯರಾಗ್ತಾರೆ, ನಾವು ಇಲ್ಲಿ ಪರಕೀಯರಾಗ್ತೇವೆ. ಮುಂದೊಂದು ದಿನ ನಮ್ಮ ಮಕ್ಕಳು ಬೆಂಗಳೂರು, ಮೈಸೂರು, ಫಾರಿನ್ ಲೈಫ್ ಬೇಡ, ಕೊಡಗಿಗೆ ಬರ್ತೇವೆ ಅಂತಂದ್ರೂ ಇಲ್ಲಿ ಭೂಮಿ ಇರಲ್ಲ.
ಕೊಡಗಲ್ಲಿ ನಮಗೊಂದು ಜಾಬ್ ಕೊಡಿ ಅಂತ ಈ ವಸಾಹತುಶಾಹಿಗಳ ಹತ್ರನೇ ಇಂಟರ್ವ್ಯೂಗೆ ಹೋಗ್ಬೇಕಾಗತ್ತೆ. ಅಲ್ಪ ಸ್ವಲ್ಪ ಭೂಮಿ ಇದ್ರೂ ನಮ್ಮ ತೋಟ, ಗದ್ದೆ, ಮನೆಗೆ ಹೋಗ್ಲಿಕ್ಕೆ ಈ ವಸಾಹತುಶಾಹಿಗಳ ಪರ್ಮಿಷನ್ ತಗೋಬೇಕಾಗತ್ತೆ. ಇವೆಲ್ಲ ಇಮ್ಯಾಜಿನೇಷನ್ ಅಲ್ಲ, ಮುಂದೊಂದು ದಿನ ನಡೆಯುವ ಸತ್ಯಗಳು. ಇದುವರೆಗೆ ಆಗಿದ್ದಾಯ್ತು. ಇನ್ನಾದ್ರೂ ನಾವು ಎಚ್ಚೆತ್ತುಕೊಳ್ಳದೇ ಇದ್ರೆ ಕೊಡಗಿನ ಭೂಮಿ ಪ್ರಕೃತಿಯನ್ನು ರಕ್ಷಣೆ ಮಾಡಲಿಕ್ಕೆ ಜನಪ್ರತಿನಿಧಿಗಳು ವಿಶೇಷ ಕಾನೂನು ತರದೆ ಹೋದ್ರೆ ನಮಗೆ ಉಳಿಗಾಲವಿಲ್ಲ.